ಹಲೋ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಸ್ಯಾರಿಗೆ ಕುಚ್ಚು ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಅದು ಕ್ರೋಶದಲ್ಲಿ. ನೋಡಿ, ಅದಕ್ಕೋಸ್ಕರ ನಾನು ಈ ರೀತಿ ದಪ್ಪದೊಂದು ಬೀಡು ಹಾಗೆ ಸಣ್ಣದು ಬೀಡನ್ನು ತೊಗೊಂಡಿದ್ದೀನಿ, ಅಂದರೆ ಗೋಲ್ಡನ್ ಬೀಡ್ಸು. ಹಾಗೆ ಇದಕ್ಕೆ ಸೆವೆನ್ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ, zero point five M M. ಆರೇಳೆ ಸುತ್ತಕೊಂಡಿರೋ ಅಂಥ ಎರಡು ಕಲರ್ ಸಿಲ್ಕ್ ಥ್ರೆಡನ್ನು ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸುತ್ತಕೊಂಡಿರಬೇಕು. ಹಾಗೆ ದಾರಾನ ಕಟ್ ಮಾಡೋದಕ್ಕೆ ಸಿಸರ್ ಮತ್ತು ಜಿಗ್ಜಾಗ್ ಮಾಡಿಟ್ಟಿರುವಂಥ ಬಟ್ಟೆ. ನೀವು ಹೊಸದಾಗಿ ಕಲಿತಾ ಇರೋರಾದರೆ ಈ ರೀತಿ ಬಟ್ಟೆಯಲ್ಲೇ ಹಾಕ್ಕೊಳ್ಳಿ, ಅಥವಾ ಸ್ವಲ್ಪ ಗೊತ್ತಾಗ್ತಿದೆ ಬರ್ತಿದೆ ಅನ್ನೋದಾದರೆ ನೀವು ಸ್ಯಾರಿಗೇ ಹಾಕೋಬೋದು. ತುಂಬಾ ಸಿಂಪಲ್ಲಾಗಿದೆ ಈ ಡಿಸೈನು. ಮೊದಲಿಗೆ ದಾರಾನ ಬೆರಳಿಗೆ ಈ ರೀತಿ ಸುತ್ತಕೊಂಡು ಇಲ್ಲಿ ಗಂಟು ಹಾಕ್ಕೊಂಡಿರಬೇಕು. ಈ ಗಂಟನ್ನು ನಾವು ಈ ಬಟ್ಟೆಯ ಹಿಂಭಾಗಕ್ಕೆ ನಾವು ಇಟ್ಕೋಬೇಕು. ಇಟ್ಕೊಂಡು ಈ ಕ್ರೋಶದಿಂದ ನಾವು ಬಟ್ಟೆಗೆ ಚುಚ್ಚಿ ಈ ದಾರಾನ ಎಳ್ಕೋಬೇಕು. ಎಳ್ಕೊಂಡು ಒಂದು ಸಿಂಗಲ್ not ಹಾಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಮೊದಲೇ ತೋರಿಸಿದ್ದೀನಿ, ಗಂಟನ್ನು ಯಾವಾಗಲೂ ನೀವು ದಪ್ಪನಾಗಿ ಹಾಕ್ಕೊಳ್ಳಿ. ಹಾಗೆ ಈ ಜಿಗ್ಜಾಗ್ ಮಾಡಿದ್ದೀವಲ್ಲ, ಅದರಿಂದ ಇನ್ನೂ ಕೆಳಗಡೆಗೆ ನೀವು ಚುಚ್ಕೋಬೇಕು. ಮೇಲೆ ಚುಚ್ಕೊಂಡ್ರೆ ಬಟ್ ಈ ಗಂಟು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಬೇಕಿದ್ದರೆ ಇನ್ನೂ ಒಂದು ಸರಿ ಬೇಕಾದರೂ ಲಾಕ್ ಮಾಡ್ಕೋಬೋದು. ಈಗ ನಾವು ಫೋರ್ ಚೈನ್ನ ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನ್ ಆಯಿತು. ಈ ನಾಲ್ಕು ಚೈನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕು ಸ್ಟ್ರೈಟಾಗಿ. ಇದನ್ನು ಸ್ವಲ್ಪ ಟೈಟ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ನೋಡಿ, ಕ್ರೋಶ ಮೇಲೆ ಎರಡು ರಿಂಗ್ ಬಂದಿದೆ, ದಾರ ಬಂದಿದೆ. ಇದನ್ನು ನಾವು ಒಂದು ಮಾಡ್ಕೋಬೇಕು. ಆಗ ಸಿಂಗಲ್ ಕ್ರೋಶ ಆಗುತ್ತೆ ಇದು. ಈಗ ನಾವು ಇದನ್ನು ಟೈಟಾಗಿ ಎಳ್ಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಬೀಡನ್ನ ನಾನು ಈ ರೀತಿ ಕ್ರೋಶದಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಈ ದಾರದಲ್ಲಿ ಸೇರಿಸ್ಕೊಂಡು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ನಾವು ಬೀಡ್ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಳ್ಳೋದ್ರಿಂದ ಮಣಿ ನೀಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಬೀಡ್ ಲಾಕ್ ಮಾಡಿಕೊಂಡು ಈ ಬೀಡ್ ಎಲ್ಲಿಗೆ ಕೂತ್ಕೊಳ್ಳುತ್ತೋ ಅಂದರೆ ಇದ್ರ ಸ್ಟ್ರೈಟಾಗಿ ನಾವು ಇಲ್ಲಿಗೆ ಚುಚ್ಕೋಬೇಕು.
ಮತ್ತು ಒಂದು ಚೈನ್ ಹಾಕ್ಕೊಂಡಿದ್ದೀನಿ, ಅಂದರೆ ಲಾಕ್ ಮಾಡ್ಕೊಂಡಿದ್ದೀನಿ. ಫೋರ್ ಚೈನ್ ಹಾಕಿ ಒಂದು ಬೀಡ್, ಫೋರ್ ಚೈನ್ ಹಾಕಿ ಇಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ ನಂತರ ಒಂದು ಬೀಡ್ ಹಾಕ್ಕೋಬೇಕು, ಬೀಡ್ ಲಾಕ್ ಮಾಡ್ಕೋಬೇಕು. ನಂತರ ನಾವು ಬಟ್ಟೆಗೆ ಒಂದು ಲಾಕ್ ಮಾಡ್ಕೋಬೇಕು, ಅಂದರೆ ಸಿಂಗಲ್ ಚೈನ್ ಹಾಕ್ಕೋಬೇಕು. ಈಗ ನಾವು ಮತ್ತೆ ಫೋರ್ ಚೈನ್ನ ಹಾಕ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಮತ್ತು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ ನಂತರ ಮತ್ತೆ ಒಂದು ಬೀಡ್ ಹಾಕ್ಕೋಬೇಕು. ಬೀಡನ್ನ ಈ ರೀತಿಯಾಗಿ ತಗೋಬೇಕು. ಈ ದಾರದಲ್ಲಿ ಮತ್ತೆ ಬೀಡನ್ನ ಎಳ್ಕೋಬೇಕು. ಮತ್ತು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿಕೊಂಡು ಮತ್ತು ಬಟ್ಟೆಗೆ ನಾವು ಲಾಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಿಮಗೆ ಬೀಡ್ ಈ ಈ ರೀತಿ ಡಿಸೈನ್ ಬೇಡ ಅನ್ನೋದಾದರೆ ಬೇರೆ ಬೀಡ್ ಬೇಕಾದರೂ ನೀವು ತೊಗೋಬೋದು. ಬೇರೆ ಬೇರೆ ಡಿಸೈನ್ಗಳಲ್ಲಿ ಬೀಡ್ ಸಿಗುತ್ತೆ ನಿಮಗೆ. ಸ್ವಲ್ಪ ದೊಡ್ಡದಾಗಿರೋದು, ಅಗಲವಾಗಿರೋದು, ಆ ಥರ ಎಲ್ಲ ಸಿಗುತ್ತೆ. ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಈಗ ಬೀಡ್ ಲಾಕ್ ಆದ ನಂತರ ನಾನು ಬಟ್ಟೆಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಫೋರ್ ಚೈನ್ ಹಾಕುತ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ಮತ್ತು ಇದು ಎಲ್ಲಿಗೆ ಬರುತ್ತೋ ಚೈನು ಅಲ್ಲಿಗೆ ಮತ್ತೆ ಲಾಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಹಾಕ್ತಾ ಹೋಗಬೇಕು. ಈಗ ಫೋರ್ ಚೈನ್ ಲಾಕ್ ಆದಮೇಲೆ ಮತ್ತೆ ಬೀಡು. ತುಂಬ ಸುಲಭ ಫ್ರೆಂಡ್ಸ್ ಇದು. ಈ ಈ ಡಿಸೈನು ಹೊಸದಾಗಿ ಕಲಿಯೋರ್ಗಂತೂ ತುಂಬಾ ಸುಲಭ. ಸ್ಯಾರಿಗೆ ಹಾಕಿದ್ರೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ಲಾಗಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಮಣಿನೂ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ಮಣಿನೂ ಅಷ್ಟೇ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಸ್ಟ್ರೈಟಾಗಿ ಕ್ರೋಶನ ಇಟ್ಕೊಂಡು ಬಟ್ಟೆಗೆ ಚುಚ್ಕೋಬೇಕು. ಹೊಸದಾಗಿ ಕಲಿಯೋರಾದರೆ ಒಂದು ಎರಡು ಸಾರಿ ಮೂರು ಸಾರಿ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನೀಟಾಗಿ ಬಂದುಬಿಡುತ್ತೆ. ಈಗ ಮತ್ತೆ ಫೋರ್ ಚೈನ್, ಒಂದು, ಎರಡು, ಮೂರು, ನಾಲ್ಕು, ಮತ್ತು ಲಾಕ್.
ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾವು ಸ್ಯಾರಿ ಪೂರ್ತಿ ಹಾಕ್ಕೊಂಡು ಹೋಗಬೇಕು. ಇದು ಫಸ್ಟ್ ಬೇಸ್ ಲೈನು. ಈಗ ನೆಕ್ಸ್ಟ್ ಯಾವ ಯಾವ ರೀತಿ ಹಾಕೋದು ಅಂತಲೂ ಸಹ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಟೋಟಲಾಗಿ ಐದು ಬೀಡನ್ನ ಹಾಕ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ನಾವು ಫೋರ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಈ ಫೋರ್ ಚೈನ್ ಗ್ಯಾಪ್ ಏನಿದೆ ಇದರಲ್ಲಿ ಕುಚ್ಚುಗಳು ಬರುತ್ತೆ. ನಾವು ಲಾಸ್ಟಲ್ಲಿ ಈಗ ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ನೀವು ಎರಡು ಸೈಡ್ ಎರಡು ಸಾರಿನಾದರೂ ಬೇಕಾದರೂ ಲಾಕ್ ಮಾಡ್ಕೋಬೋದು. ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಎರಡು ಚೈನ್ನ ಹಾಕಬೇಕು. ಎರಡು ಚೈನ್ ಹಾಕ್ಕೊಂಡ್ರೆ ಇಲ್ಲಿ ಲಾಕ್ ಆಗುತ್ತೆ ಫ್ರೆಂಡ್ಸ್. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಲಾಕ್ ಆಯಿತು. ಈಗ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ನೆಕ್ಸ್ಟ್ ಸ್ಟೆಪ್ನಲ್ಲಿ ಗ್ರೀನ್ ಕಲರ್ ದಾರನ ತೊಗೊಂಡಿದ್ದೀನಿ. ಸೇಮ್ ನಾವು ಎಲ್ಲಿ ನಾಟ್ ಹಾಕ್ಕೊಂಡಿದ್ವು ಅಂದರೆ ಸ್ಟಾರ್ಟಿಂಗ್ ಗಂಟು ಹಾಕ್ಕೊಂಡಿದ್ವು ಅಲ್ಲೇ ಇದನ್ನು ಇಟ್ಕೊಂಡು ಬಟ್ಟೆಗೆ ಚುಚ್ಚಿ ನಾಟ್ ಹಾಕೋಬೇಕು. ಈ ರೀತಿ ಹಾಕೊಂಡ್ಮೇಲೆ ಮತ್ತು ನಾವು ಇಲ್ಲಿ ಫೋರ್ ಚೈನ್ ಗ್ಯಾಪ್ ಏನಿದೆ ಇಲ್ಲಿಗೆ ನಾವು ಚೈನ್ ಲಾಕ್ ಮಾಡ್ಕೊತಾ ಹೋಗಬೇಕು. ಅಂದರೆ ಫೋರ್ ಚೈನ್ ಏನು ಹಾಕ್ಕೊಂಡಿದ್ದೀವಿ ಮತ್ತೆ ನಾವು ಫೋರ್ ಚೈನ್ನ ಹಾಕ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಈ ರೀತಿ ಫೋರ್ ಚೈನ್ನ ಹಾಕೋಬೇಕು. ನಂತರ ಇಲ್ಲಿ ಚೈನ್ ಲಾಕ್ ಏನಿದೆ ನೋಡಿ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಈ ಚೈನ್ ಲಾಕ್ ಏನಿದೆ ಇದ್ರ ಮಧ್ಯೆ ನಾವು ಮತ್ತೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಈಗ ನಾವು ಇಲ್ಲಿ ಬೀಡನ್ನ ತಗೋಬೇಕು. ನಾನು ತುಂಬ ಚಿಕ್ಕದು ತೊಗೊಂಡಿದ್ದೀನಿ ಬೀಡು. ನೋಡಿ, ಸಣ್ಣ ಬೀಡು, ದೊಡ್ಡದಾದರೂ ತೊಗೋಬೋದು. ನೋಡಿ, ಈ ರೀತಿ ತಗೋಬೇಕು.
ಈ ರೀತಿ ತಗೊಂಡು ಈ ದಾರದೊಳಗಡೆ ನಾವು ದಾರದಿಂದ ಈ ಮಣಿ ಒಳಗಡೆ ಎಳ್ಕೋಬೇಕು ಈ ರೀತಿಯಾಗಿ. ಮತ್ತು ಒಂದು ಬೀಡ್ ತೊಗೊಂಡ್ಮೇಲೆ ಮತ್ತೆ ಲಾಕ್ ಮಾಡ್ಕೋಬೇಕು. ನಾವೀಗ ಒಂದು ಬೀಡು ಒಂದು ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಟೈಟಾಗಿ ಹಾಕೋಬೇಕು. ನಿಮಗೆ ಇಷ್ಟು ಚಿಕ್ಕದ ಬೀಡ್ ಬೇಡ ಅಂದರೆ ಇನ್ನೂ ಸ್ವಲ್ಪ ದೊಡ್ಡದಾಗಿರೋವಂಥ ಬೀಡು ಸಹ ನೀವು ತೊಗೋಬೋದು. ಈಗ ಇನ್ನೊಂದು ಬೀಡ್ ತೊಗೋತೀನಿ. ಈಗ ಮತ್ತೆ ದಾರದಿಂದ ಈ ಬೀಡನ್ನು ಬೀಡ್ ಒಳಗಡೆ ಎಳ್ಕೋಬೇಕು. ಬೀಡ್ ತುಂಬ ಚಿಕ್ಕದಾದರೆ ಫ್ರೆಂಡ್ಸ್, ಅಂದರೆ ಈ ಕ್ರೋಶದಲ್ಲಿ ತುರ್ಸೋದು ತುಂಬ ಕಷ್ಟ ಆಗುತ್ತೆ. ಇದು ಒಂದೊಂದು ಬೀಡು ಸ್ವಲ್ಪ ದೊಡ್ಡದಿದೆ, ಸ್ವಲ್ಪ ಸಣ್ಣದಿದೆ. ನೀವು ನೋಡಿಕೊಂಡು ಬೀಡ್ ತುಂಬ ಚಿಕ್ಕದಾದರೆ ಬೇರೆ ಕ್ರೋಶನ ನೀವು ತೊಗೋಬೋದು. ಮತ್ತು ಬೀಡ್ ತೊಗೊಂಡ್ಮೇಲೆ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ಬೀಡ್ ತೊಗೋಬೇಕು. ಮತ್ತು ಬೀಡ್ ತೊಗೊಂಡ್ಮೇಲೆ ಫ್ರೆಂಡ್ಸ್ ಈ ರೀತಿ ಟೈಟಾಗಿ ಎಳ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ನೋಡಿ, ಇದ್ರ ಸುತ್ತ ನಮಗೆ ಎಷ್ಟು ಬೀಡ್ ಬೇಕೋ ಅಷ್ಟು ಬೀಡನ್ನ ನಾವು ಹಾಕೋಬೇಕಾಗತ್ತೆ. ಈಗ ಇನ್ನೂ ಒಂದು ಬೀಡನ್ನ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಬೀಡ್ ಲಾಕ್ ಮಾಡ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಬೀಡ್ ಲಾಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಅಂದರೆ ನೀವು ಬೇರೆ ಮಣಿ ಏನಾದರೂ ಹಾಕಿದ್ರೆ ಇದ್ರ ಸುತ್ತ ಅಂದರೆ ಎಷ್ಟು ಮಣಿ ಹಿಡಿಯುತ್ತೋ ಅಷ್ಟು ಮಣಿನ ನೀವು ಹಾಕೋಬೇಕಾಗತ್ತೆ. ನೋಡಿ, ಈಗ ನಾಲ್ಕು ಮಣಿ ಹಿಡಿದಿದೆ, ಇದಕ್ಕೆ ಹಿಡಿಸಿದೆ. ಈಗ ಮಾಮೂಲಿ ಮತ್ತು ಚೈನ್ ಲಾಕ್ ಏನಿದೆ ಇಲ್ಲಿ, ಆ ಚೈನ್ ಲಾಕಲ್ಲಿ ನಾವು ಮತ್ತೆ ಲಾಕ್ ಮಾಡ್ಕೋಬೇಕು.
ಈಗ ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ರೀತಿಯಾಗಿ ಬರುತ್ತೆ. ಈಗ ನಾವು ಇಲ್ಲಿ ಲಾಕ್ ಮಾಡ್ಕೊಂಡ ನಂತರ ಮತ್ತೆ ಇಲ್ಲಿ ಫೋರ್ ಚೈನ್ ಗ್ಯಾಪ್ ಏನಿದೆ ಇಲ್ಲಿ ಮತ್ತೆ ನಾವು ಇಲ್ಲಿ ಫೋರ್ ಚೈನ್ನ ಹಾಕೋಬೇಕು. ಒಂದು, ಎರಡು, ಮೂರು ಮತ್ತು ನಾಲ್ಕು. ಮತ್ತು ನಾಲ್ಕು ಚೈನ್ ಹಾಕಿದ್ಮೇಲೆ ಇಲ್ಲಿ ಫೋರ್ ಇಲ್ಲಿ ಲಾಕ್ ಏನಿದೆ ನಾವು ಮಣಿಗೆ ಹಾಕಿರುವಂಥ ಲಾಕು ಮತ್ತೆ ಅಲ್ಲಿ ನಾವು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಮತ್ತೆ ನಾವು ಮಣಿನ ಹಾಕ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬಂದಿದೆ. ಫೋರ್ ಚೈನ್ ಇಲ್ಲಿ ಇಲ್ಲಿ ಮತ್ತೆ ಲಾಕು, ಮತ್ತು ನಾಲ್ಕು ಬೀಡನ್ನ ಹಾಕೋಬೇಕು. ಒಂದೊಂದು ಬೀಡ್ ಹಾಕಬೇಕಾದ್ರೂ ಲಾಕ್ ಮಾಡಿಕೊಂಡು ಬೀಡನ್ನ ಹಾಕೋಬೇಕು. ಮತ್ತು ಇಲ್ಲಿ ಚೈನ್ ಲಾಕ್ ಏನಿದೆ ಬೀಡ್ ಲಾಕ್ ಮಾಡಿದ್ದೀವಲ್ಲ ಅಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಫೋರ್ ಚೈನ್ ಗ್ಯಾಪ್ ಏನಿದೆ ಇಲ್ಲಿ ನಾವು ಫೋರ್ ಚೈನ್ನ ಮತ್ತೆ ಹಾಕೋಬೇಕು. ಈಗ ಮತ್ತೆ ನಾವು ಇದೇ ರೀತಿ ರಿಪೀಟ್ ಮಾಡ್ಕೋಬೇಕು. ಮತ್ತು ನಾವು ಮಣಿನ ಹಾಕ್ತಾ ಹೋಗಬೇಕು. ಈಗ ನೋಡಿ, ಈ ಚೈನ್ಗೆ ಮಣಿನ ಹಾಕ್ಕೊಳ್ಳೋಣ. ಈಗ ಮತ್ತೆ ಮಣಿನ ಸೇರಿಸ್ಕೊತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗಿದೆ ಅಂತ ಅನಿಸ್ಬೋದು ಫ್ರೆಂಡ್ಸ್, ಅದೇ ಹೊಸದಾಗಿ ಕಲಿಯೋರಿಗೆ ಸುಲಭ ಆಗಲಿ ಅಂತ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಮತ್ತು ಈಗ ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಈಗ ಬೀಡನ್ನ ಸೇರಿಸ್ಕೊಳ್ಳೋಣ. ಮತ್ತೆ ಬೀಡ್ ಸೇರಿಸ್ಕೊಂಡ ನಂತರ ಮತ್ತೆ ಲಾಕ್ ಮಾಡ್ಕೊಳ್ಳೋಣ. ಮತ್ತು ನೆಕ್ಸ್ಟ್ ಇನ್ನೊಂದು ಬೀಡನ್ನ ತಗೊಳ್ಳೋಣ. ಕೆಲವೊಂದು ಬೀಡ್ಗಳು ಅಂದರೆ ಈ ಕ್ರೋಶ ಸ್ವಲ್ಪ ದಪ್ಪ ಇದ್ದರೆ ಕಟ್ಟಾಗಿಬಿಡುತ್ತೆ ಫ್ರೆಂಡ್ಸ್, ತೊಂದರೆ ಇಲ್ಲ. ಮತ್ತು ಇನ್ನೊಂದು ಬೀಡನ್ನ ತಗೊಂಡು ನೀವು ಜಾಯಿನ್ ಮಾಡ್ಕೋಬೋದು. ಈಗ ನಾಲ್ಕು ಬೀಡನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮತ್ತೆ ಇಲ್ಲಿ ಚೈನ್ ಲಾಕ್ ಏನಿದೆ ಅಲ್ಲಿ ಮತ್ತೆ ಲಾಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಸಿಂಗಲ್ ಚೈನ್ನ ಹಾಕೋಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ಬರುತ್ತೆ.
ಇದೇ ರೀತಿ ನಾವು ಉಳಿದಿರೋ ಅಂಥ ಬೀಡ್ಸ್ಗೂ ಸಹ ನಾವು ಚೈನ್ ಹಾಕ್ಕೊಂಡು ಹೋಗ್ಬೇಕು ಹೋಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿದೆ ಅಂತ ನಾನೀಗ ಹಾಕಿ ತೋರಿಸ್ತೀನಿ. ಮತ್ತು ಫೋರ್ ಚೈನ್, ಒಂದು, ಎರಡು, ಮೂರು, ನಾಲ್ಕು, ಮತ್ತು ಇದೇ ರೀತಿ ಚೈ ಮಣಿಗಳನ್ನ ಹಾಕ್ತಾ ಹೋಗೋಣ. ಈಗ ಇಲ್ಲಿ ಲಾಕ್ ಏನಿದೆ ಆ ಲಾಕ್ ಒಳಗಡೆ ನಾವು ಮತ್ತೆ ಲಾಕ್ ಮಾಡ್ಕೋಬೇಕು. ಮತ್ತು ಈಗ ಬೀಡನ್ನ ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ನಾನು ಚಿಕ್ಕದಾಗಿ ಒಂದು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏನಂದರೆ ನೋಡಿ, ಲಾಸ್ಟಲ್ಲಿ ದಾರ ಅಂದರೆ ಇನ್ನೊಂದೇ ಒಂದು ಬೀಡಿದೆ, ಅಂದರೆ ಎರಡು ಬೀಡಿದೆ, ಎರಡು ಬೀಡಿಗೆ ನಾನು ಹಾಕೋಬೇಕು. ದಾರ ನೋಡಿ ಇಷ್ಟೇ ಇಷ್ಟಿದೆ. ಈಗ ನಾವು ಬೆರಳಿಗೆ ಈ ರೀತಿ ಸುತ್ತಕೊಂಡು ಹಾಕಕ್ಕೆ ಹಾಕೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇನ್ನೊಂದು ದಾರನ ಈ ರೀತಿ ಜಾಯಿನ್ ಮಾಡಿಕೊಂಡ್ರೆ, ಅಂದರೆ ನಾವು ಎಕ್ಸ್ಟ್ರಾ ಏನೋ ದಾರನ ಈ ರೀತಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇದೇ ದಾರನೇ ನಾವು ಇಲ್ಲಿಗೆ ಎಂಡ್ ಮಾಡ್ಬೋದು. ಈ ರೀತಿ ಗಂಟು ಹಾಕ್ಕೊಂಡು ಬೇರೆ ದಾರ ಯಾವುದಾದ್ರೂ ಒಂದು ದಾರನ ಗಂಟು ಹಾಕ್ಕೊಂಡು ಈ ರೀತಿ ಹಾಕ್ಕೊಂಡ್ರೆ ನೋಡಿ ನಾವು ಎಂಡ್ವರೆಗೂ ಇದೇ ದಾರನೇ ಕಂಟಿನ್ಯೂ ಮಾಡ್ಕೋಬೋದು. ಇದೊಂದು ಟಿಪ್ಸ್ ಫ್ರೆಂಡ್ಸ್, ಈ ರೀತಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾವು ಮತ್ತೆ ಫೋರ್ ಚೈನ್ನ ಹಾಕ್ಕೋಬೇಕು. ಫೋರ್ ಚೈನ್ನ ಹಾಕ್ಕೊಂಡು ಫೋರ್ ಚೈನ್ ಏನಿದೆ ಅದರ ಅಲ್ಲಿ ಮತ್ತೆ ಫೋರ್ ಸಿಂಗಲ್ ಚೈನ್ನ ಹಾಕ್ಕೋಬೇಕು. Single crosha, ಮೂರು, ನಾಲ್ಕು ಈ ರೀತಿ ಹಾಕ್ಕೊಂಡು ಮತ್ತು ಇಲ್ಲಿ ಚೈನ್ ಲಾಕ್ ಏನಿದೆ ಅಲ್ಲಿ ಮತ್ತೆ ನಾವು ಲಾಕ್ ಮಾಡ್ಕೋಬೇಕು. ನೋಡಿ, ನಾನು ಗಂಟು ಹಾಕ್ಕೊಂಡಿದ್ದೆ ಲಾಸ್ಟಲ್ಲಿ, ಕರೆಕ್ಟಾಗಿ ಈಗ ಆಯಿತು. ಅದಕ್ಕೆ ಬೇರೆ ಕಲರ್ ಇದೆ. ಈಗ ಲಾಸ್ಟಲ್ಲಿ ನಾವು ಇದನ್ನು ಕುಚ್ಚಿಗೆ ಸೇರಿಸ್ಕೋಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ, ದಾರ ಏನು ಕಾಣೋದಿಲ್ಲ.
ಈಗ ಇನ್ನೊಂದು ಚೈನ್ ಹಾಕ್ಕೊಂಡ್ರೆ ಲಾಕ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಪಿಂಕ್ ಕಲರ್ ದಾರ ತೋರಿಸಿದ್ದೆ. ಈ ಗೋಲ್ಡ್ ಬೀಡ್ಗೆ ಆ ಪಿಂಕ್ ಕಲರ್ ದಾರನಾದರೂ ನಾವು ಹಾಕ್ಕೋಬೋದು ಅಥವಾ ಸೇಮ್ ಕಲರ್ ದಾರನಾದರೂ ಹಾಕ್ಕೋಬೋದು. ನಾನು ಕುಚ್ಚಿಗೆ ಇಲ್ಲಿ ಪಿಂಕ್ ಕಲರ್ ದಾರನ ಮತ್ತು ಒಂದು ಗೋಲ್ಡು ಒಂದು ಪಿಂಕನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ನೀವು ಸೀರೆ ಕಾಂಬಿನೇಷನ್ ನೋಡಿಕೊಂಡು ಕಾಂಟ್ರಾಸ್ಟ್ ಕಲರಲ್ಲಿ ಕುಚ್ಚನ್ನು ಕಟ್ಕೋಬೋದು. ಈ ರೀತಿಯಾಗಿ ಆಗಿದೆ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ದಾರ. ಇದನ್ನು ನಾವು ಫ್ಯಾಬ್ರಿಕ್ ಗ್ಲೂ ಬರುತ್ತೆ, ಆ ಗ್ಲೂಯಿಂದ ನಾವು ಹಿಂಭಾಗದಲ್ಲಿ ಅಂದರೆ ಬಟ್ಟೆ ಹಿಂಭಾಗದಲ್ಲಿ ಇದನ್ನು ಅಂಟಿಸ್ಬೋದು. ಫಿನಿಶಿಂಗ್ ಆಗ ಚೆನ್ನಾಗಿ ಬರುತ್ತೆ. ಈಗ ಕುಚ್ಚು ಕಟ್ಟೋದು ಹೇಗೆ ಅಂತ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾವುದಾದ್ರೂ ಒಂದು ಬಾಕ್ಸು ಅಥವಾ ರೆಡ್ ಪೀಸು ಅಥವಾ ಒಂದು ಬುಕ್ಕು ಏನಾದರೂ ತೊಗೊಂಡು ಈ ರೀತಿ ದಾರಾನ ಸುತ್ಕೋಬೇಕು. ನಾನು ಇದಕ್ಕೆ ಚಿಕ್ಕ ಅಂದರೆ ಒಂದು ಗೋಲ್ಡು ಒಂದು ಪಿಂಕ್ ಕಟ್ತಿರೋದ್ರಿಂದ ನಾನು ಚಿಕ್ಕದಾಗಿ ಇದಕ್ಕೆ ಸುತ್ಕೋತಾ ಇದ್ದೀನಿ. ನೀವು ನೂ ದಪ್ಪನಾಗಿ ಬರಬೇಕಂದ್ರೆ ನೂರು ಎಳೆನಾದರೂ ಸುತ್ಕೋಬೋದು ಅಥವಾ ಐವತ್ತು ಎಳೆನಾದರೂ ಸುತ್ಕೋಬೋದು. ಐವತ್ತೆಳೆ ಸುತ್ಕೊಂಡ್ರೆ ಡಬಲ್ ಮಾಡಿದಾಗ ನೂರು ಬರುತ್ತೆ. ನೂರು ಎಳೆ ಸುತ್ಕೊಂಡ್ರೆ ಡಬಲ್ ಮಾಡಿದಾಗ ಇನ್ನೂರು ಎಳೆ ಬರುತ್ತೆ. ನಾನೀಗ ಒಂದು ಅರವತ್ತೆಳೆ ಸುತ್ಕೋತಾ ಇದ್ದೀನಿ ದಾರ. ಈ ರೀತಿಯಾಗಿ ಸುತ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಸುತ್ಕೊಂಡಿದ್ದಾಯಿತು. ಇಷ್ಟು ದಪ್ಪ ಎಳೆ ಬಂದಿದೆ. ಇದನ್ನು ಡಬಲ್ ಮಾಡಿದಾಗ ಇನ್ನೂ ದಪ್ಪ ಬರುತ್ತೆ. ನಿಮಗೆ ಎಷ್ಟು ಎಳೆ ಬೇಕಾದರೂ ಸುತ್ತಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಸುತ್ಕೊಂಡ್ಮೇಲೆ ನಾನು ಒಂದು ಹೇರ್ ಪಿನ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ಸುಜಾತ ಹೇರ್ ಪಿನ್ ಬರುತ್ತಲ್ಲ ಇದಕ್ಕೆ, ಅಥವಾ ನಿಮಗೆ ಫ್ಯಾಬ್ರಿಕ್ ಗ್ಲೂನಿಂದ ಇದನ್ನು ಈ ರೀತಿ ಅಂಟಿಸ್ಕೊಂಡಾದರೂ ಮಾಡ್ಬೋದು. ಇದು ಒಂಥರ ಈಸಿ ಮೆಥಡು. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಫ್ಯಾಬ್ರಿಕ್ ಗ್ಲೂ ಹಾಕಿನೂ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಅರ್ಜೆಂಟಾಗಿ ನಾವು ಈ ರೀತಿ ಈಸಿಯಾಗಿ ಹೇರ್ ಪಿನ್ಗೆ ಹಾಕ್ಕೊಂಡು ಹಾಕ್ಕೋಬೋದು ಕುಚ್ಚನ್ನು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಇದನ್ನು ನಾವು ಐರನ್ ಮಾಡಿಕೊಂಡು ಹಾಕ್ಬೋದು. ತುಂಬ ಸ್ಟಿಫಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ, ಅಥವಾ ಹಾಗೇನೂ ಸಹ ಹಾಕ್ಬೋದು. ಈಗ ಗೋಲ್ಡನ್ ಕಲರ್ ದಾರನ ಇದೇ ರೀತಿಯೇ ನಾನು ಅರವತ್ತೇಳೆ ಸುತ್ಕೊಳ್ತೀನಿ. ಈಗ ಇದು ನೂರಿಪ್ಪತ್ತೇಳೆ ಆಯಿತು. ಅರವತ್ತೆಳೆ ಸುತ್ಕೊಂಡಿದ್ದು ನೂರಿಪ್ಪತ್ತೇಳೆ ಆಗಿದೆ. ಈಗ ಗೋಲ್ಡ್ ಕಲರ್ ದಾರನು ಇದೇ ರೀತಿಯಾಗಿ ನಾನು ಸುತ್ಕೊಂಡಿದ್ದೀನಿ. ಇದನ್ನು ಸಹ ನಾನು ಒಂದು ಹೇರ್ ಪಿನ್ಗೆ ಹಾಕ್ತಾಯಿದ್ದೀನಿ.
ಮೊದಲಿಗೆ ಗೋಲ್ಡ್ ಕಲರ್ ದಾರನ ಹಾಕ್ತಾಯಿದ್ದೀನಿ. ನಾವು ಕುಚ್ಚನ್ನು ಕಟ್ಟಬೇಕಾದ್ರೆ ಯಾವಾಗಲೂ ಉಲ್ಟಾ ಮಾಡಿನೇ ಕಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಉಲ್ಟಾ ಮಾಡಬೇಕು, ಯಾಕಂದರೆ ಗಂಟು ಹಿಂಭಾಗದಲ್ಲೇ ಬರಬೇಕು. ಫ್ರಂಟಿಂದ ನಾವು ಮಾಡೋದಕ್ಕೆ ಹೋದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೋಡಿ, ಈ ರೀತಿಯಾಗಿ ಕಟ್ಕೋಬೇಕು. ಈಗ ಇಲ್ಲಿ ಫೋರ್ ಚೈನ್ ಗ್ಯಾಪ್ ಏನಿದೆ, ಈ ಗ್ಯಾಪಲ್ಲಿ ನಾನು ಹಾಕ್ತಾಯಿದ್ದೀನಿ ಗೋಲ್ಡ್ ಕಲರ್ ಥ್ರೆಡ್ನ. ನೋಡಿ, ನಿಮಗೆ ಅಂದರೆ ದಾರ ಕಡಿಮೆ ಸುತ್ತಕೊಂಡಿದ್ದಾಗ ಇನ್ನೂ ಮಂದವಾಗಿ ಬರಬೇಕು ಅಂದರೆ ಈಗ ನೂರಿಪ್ಪತ್ತೇಳು ದಾರ ಆಯ್ತಲ್ಲ, ಇದನ್ನು ನಾವು ಈ ರೀತಿ ಡಬಲ್ ಮಾಡ್ಕೋಬೋದು. ಆಗ ಇನ್ನೂ ಈ ರೀತಿ ದಪ್ಪನಾಗಿ ಬರುತ್ತೆ. ಅಷ್ಟೊಂದು ದಪ್ಪ ಬೇಡ ಅನ್ನೋದಾದರೆ ಈಗ ಸಿಂಗಲ್ ಸಿಂಗಲಾಗಿ ನಾವು ತಗೋಬೇಕು. ಈ ರೀತಿ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ಈ ರೀತಿ ಹಿಡ್ಕೋಬೇಕು. ಈಗ ಈ ರೀತಿಯಾಗಿ ಹಿಡ್ಕೊಂಡು ನೋಡಿ, ಈ ಗೋಲ್ಡ್ ಕಲರ್ ಸಿಲ್ಕ್ ದಾರನ ತಗೋಬೇಕು. ಅಂದರೆ ವೈರ್ ಇದು ಗಟ್ಟಿಯಾಗಿ ಇರುತ್ತೆ. ಇದನ್ನು ನಾವು ಸುತ್ಕೋಬೇಕಾಗತ್ತೆ ಈ ರೀತಿ ಹಿಡ್ಕೊಂಡು. ಫ್ರೆಂಡ್ಸ್, ದಾರನ ಈ ರೀತಿಯಾಗಿ ಸ್ವಲ್ಪ ಬಿಡಬೇಕು. ಬಿಟ್ಟು ಈ ರೀತಿಯಾಗಿ ನಾವು ಕೆಳಭಾಗದಿಂದ ಸುತ್ಕೋತಾ ಹೋಗಬೇಕು. ಟೈಟಾಗಿ ಸುತ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಸುತ್ಕೋತಾರೆ. ನನ್ನ ನನಗೆ ಈ ರೀತಿ ಈಸಿ ಅಂತ ನಾನು ಈ ರೀತಿಯಾಗಿ ಸುತ್ಕೋತೀನಿ. ಇದನ್ನು ಇಲ್ಲಿ ಇಟ್ಕೊಂಡು ಸುತ್ಕೋಬೇಕು. ಒಂದು ಐದರಿಂದ ಆರು ಸಾರಿನಾದರೂ ಸುತ್ಕೋಬೇಕು. ಸುತ್ಕೊಂಡು ಗಂಟು ಹಾಕೋಬೇಕು. ಒಂದು ಎರಡು ಮೂರು ಸಾರಿ ಗಂಟು ಹಾಕೋಬೇಕು. ಸೂಜಿನಿಂದನೂ ನಾವು ಇದನ್ನು ಗಂಟು ಹಾಕೋಬೋದು. ಮುಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈಗ ಹಿಂಭಾಗದಲ್ಲಿ ಗಂಟು ಬಂದಿದೆ. ಈಗ ಇದನ್ನು ನಾವು ಸ್ಟ್ರೈಟಾಗಿ ಹಿಡ್ಕೊಂಡು ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ನಾವು ಕಟ್ ಮಾಡ್ಕೋಬೇಕು. ಈಗ ಈಗ ನಮಗೆ ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಷ್ಟುದ್ದಕ್ಕೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಇದನ್ನು ಕಟ್ ಮಾಡಿದ ನಂತರ ಬೇಕಾದರೆ ಇದನ್ನು ಇನ್ನೂ ಸ್ವಲ್ಪ ಚಿಕ್ಕದು ಬೇಕಂದರೆ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಈ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಪಿಂಕ್ ಕಲರ್ ದಾರನ ಸುತ್ಕೊಳ್ಳೋಣ. ಇದನ್ನು ಅಷ್ಟೇ ಹಿಂಭಾಗದಿಂದನೇ ನಾವು ಸುತ್ಕೋಬೇಕಾಗತ್ತೆ ಈ ಚೈನ್ ಗ್ಯಾಪಲ್ಲಿ. ಈಗ ಪಿಂಕ್ ಕಲರ್ನ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಹಿಡ್ಕೊಂಡು ಹೇಳ್ಕೋಬೇಕು ಫ್ರೆಂಡ್ಸ್. ನೋಡಿ, ಲಾಸ್ಟಲ್ಲಿ ಈ ರೀತಿ ಇಟ್ಕೊಂಡು ನಾವು ಈ ರೀತಿ ಹೀಗೆ ಮಾಡ್ಕೋಬೋದು, ಕರೆಕ್ಟಾಗಿ ಬರುತ್ತೆ. ಹೊಸದಾಗಿ ಕಲಿಯೋರಾದರೆ ಈ ಬಟ್ಟೆ ಮೇಲೆ ಏನಾದರೂ ಒಂದು ಹೈಟಲ್ಲಿ ಇಟ್ಬಿಟ್ಟು ತೂಕ ಇಡಿ, ಒಂದು ತೂಕದ ವಸ್ತುನ ಇಟ್ಬಿಟ್ಟು ನೀವು ಕುಚ್ಚನ್ನ ಕಟ್ಟಿ, ಆವಾಗ ಸ್ವಲ್ಪ ಸುಲಭ ಆಗುತ್ತೆ. ಈ ರೀತಿ ಹಾಕಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಇದು ಕಲಿಯೋದಕ್ಕೋಸ್ಕರ, ಅಂದರೆ ತೋರಿಸ್ಕೊಡೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಸ್ಯಾರಿಗೆ ಡೈರೆಕ್ಟಾಗಿ ಹಾಕೋದಾದರೆ ಇದ್ರ ಮೇಲೆ ಒಂದು ಈ ರೀತಿ ತೂಕದ ವಸ್ತುನ ಹೈಟಲ್ಲಿ ಈ ರೀತಿ ಇಟ್ಬಿಟ್ಟು ನೀವು ಈ ರೀತಿ ಹಾಕ್ಕೊಳ್ಳಿ. ಆಗ ನೋಡಿ ಈಗ ಬರಲ್ಲ, ಎಷ್ಟು ಟೈಟಾಗಿ ಹೇಳಿದ್ರೂ ನೀಟಾಗಿ ನೀವು ಹಾಕ್ಕೊಳ್ಬೋದು. ಈಗ ಗೋಲ್ಡ್ ದಾರನ ಮತ್ತೆ ಸುತ್ತಾ ಇದ್ದೀನಿ. ಈ ರೀತಿ ಕೈಯಲ್ಲಿ ಹಿಡ್ಕೋಬೇಕು. ಹಿಡ್ಕೊಂಡು ಇಷ್ಟುದ್ದ ನಾವು ಗ್ಯಾಪ್ ಬಿಟ್ಕೊಂಡು ಈ ರೀತಿ ಸುತ್ತಾ ಬರಬೇಕು. ನಾನು ಕ್ಯಾಮ್ರಾನ ತುಂಬ ಹತ್ತಿರದಲ್ಲಿ ಇಟ್ಕೊಂಡಿರೋದ್ರಿಂದ ಈ ರೀತಿ ಸುತ್ತೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಒಂದು ಒಂದು ಕಡೆ ಫಿಕ್ಸ್ ಮಾಡಿದ್ರೆ ನಾವು ತುಂಬ ಸುಲಭವಾಗಿಯೇ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಸುತ್ತಿದ ನಂತರ ಇದನ್ನು ಗಂಟು ಹಾಕ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ನಾವು ಈ ಕುಚ್ಚನ್ನು ಕಟ್ಕೋಬೋದು ಅಂತ. ಇದನ್ನು ಟೈಟಾಗಿ ನಾವು ಬಿಚ್ಚದೇ ಇರೋ ಹಾಗೆ ಕಟ್ ಮಾಡ್ಕೋಬೇಕು, ಅಂದರೆ ಸುತ್ತಕೊಂಡು ಕಟ್ ಮಾಡ್ಕೋಬೇಕು. ಈಗ ಒಂದೇ ಸಮಕ್ಕೆ ಎಷ್ಟುದ್ದ ಬೇಕೋ ಅಷ್ಟುದ್ದ, ಅಂದರೆ ಒಂದೇ ಸಮಕ್ಕೆ ನಾವು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಫ್ರಂಟಲ್ಲಿ ಈ ರೀತಿಯಾಗಿ ಬರುತ್ತೆ. ಇದನ್ನು ಈ ರೀತಿಯಾಗಿ ಹಿಡ್ಕೊಂಡು ನೋಡಿಕೊಂಡು ಇದು ಕುಚ್ಚು ಒಂದೇ ಸಮನಾಗಿ ಇದೆಯಾ ಇಲ್ಲ ಅಂತ ನೋಡಿಕೊಂಡು ನೀವು ಕಟ್ ಮಾಡ್ಕೋಬೋದು. ಈ ರೀತಿಯಾಗಿ ಇನ್ನು ಉಳಿದ ಚೈನ್ಗಳಿಗೂ ನಾನು ಚೈನ್ನ ಅಂದರೆ ಕುಚ್ಚನ್ನು ಹಾಕ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ನಾನು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಹಿಂಭಾಗದಲ್ಲಿ ಈ ರೀತಿಯಾಗಿದೆ, ಮುಂಭಾಗದಲ್ಲಿ ಈ ರೀತಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಕುಚ್ಚು ನಿಮಗೆ ಇಷ್ಟು ದೊಡ್ಡದು ಬೇಡ ಅಂದರೆ ಚಿಕ್ಕದಾದರೂ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ಖಂಡಿತವಾಗ್ಲೂ ಹೊಸದಾಗಿ ಕಲಿಯೋರಿಗೆ ತುಂಬ ಸುಲಭವಾಗಿದೆ ಅಂದ್ಕೊಳ್ತೀನಿ. ನಾನು ನಿಧಾನವಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಮತ್ತೆ ಮತ್ತೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಸ್ಯಾರಿಗೇ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ವಿಧವಾದ ಡಿಸೈನ್ಗಳನ್ನ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.